ನಮಸ್ಕಾರ. ಯಾರು ಏನಾರ ಅನ್ನಲಕ್ಕ ನಮ್ಮ ಬಗ್ಗೆ ತಲೆ ಕೆಡಿಸೋದು ಬೇಡ. ಅನ್ನೋರು ಅಂತಿರ್ತಾರ, ಆಡ್ಕೊಳ್ಳೋರು ಆಡ್ಕೊತಿರ್ತಾರ. ಯಾಕಂದ್ರೆ ಈ ಸಂತೆಯೊಳಗಡೆ ನೂರಾರು ಮಾತುಗಳು ಇಲ್ಲಿ ಬರ್ತಾವೆ. ಜೀವನದ ಒಂದು ಸಂತೆ ಇದು. ಜೀವನ ಒಂದು ಸಂತೆದೊಳಗೆ ನೂರಾರು ಮಾತು ನೂರಾರು ಜನರಿಂದ ನಮಗೆ ಬರ್ತಾವೆ. ಅದರಲ್ಲಿ ಸತ್ಯ ಎಷ್ಟು ಸುಳ್ಳು ಎಷ್ಟು ಅಂತೇಳಿ ನಾವು ವಿಶ್ಲೇಷಣೆ ಮಾಡ್ಕೊಂಡು ಕುಂತೇವಂದ್ರೆ ನಮ್ಮ ಜೀವನನೇ ಅದ್ರಾಗೆ ಕಳೆದು ಹೋಗ್ಬಿಡ್ತದೆ. ಅದಕ್ಕೆ ತಲೆ ಕೆಡಿಸ್ಕೋದು ಬೇಡ, ಅವಶ್ಯಕತೆ ಇಲ್ಲ. ಬೇಕಾದವರು ಬೇಕಾದ ಲೆಕ್ಕ ನಾವು ಮಾತ್ರ ಸಮಾಧಾನದಿಂದ ಇರ್ಬೇಕು. ನಮ್ಮ ಸಮಾಧಾನಕ್ಕೆ ಧಕ್ಕೆ ಆಗಬಾರ್ದು. ನಾವು ಶಾಂತವಾಗಿರ್ಬೇಕು. ಯಾಕಂದ್ರೆ ಸೂರ್ಯನ ಬಿಸಿಲು ಅದೆಷ್ಟೇ ಪ್ರಖರವಾಗಿದ್ದರೂ ಕೂಡ ಸಮುದ್ರ ಎಂದೂ ಬತ್ತಲ್ಲ. ಸೂರ್ಯನ ಬಿಸಿಲು ಎಷ್ಟೇ ಪ್ರಖರವಾಗಿರ್ಲಕ್ಕ ಸಮುದ್ರ ಎಂದೂ ಒಣಗೋದಿರಲಿಲ್ಲ. ಹಂಗೆ ಆಡ್ಕೊಳ್ಳೋರು ಆಡ್ಕೊಂತ ಇರ್ಲಕ್ಕ ನಮ್ಮ ಜೀವನ ಮಾತ್ರ ಬತ್ತಬಾರದು. ನಮ್ಮ ಜೀವನ ಯಾವಾಗಲೂ ಹಸಿರಾಗಿರ್ಬೇಕು. ನಾವು ನಕ್ಕೋಂತಿರ್ಬೇಕು, ನಾವು ಖುಷಿಯಿಂದ ಇರ್ಬೇಕು. ಖುಷಿಯಿಂದ ಇರಬೇಕು ಅಂದ್ರೆ ಬೇಕಾದವರು ಬೇಕಾದ ಲೆಕ್ಕ ತಲೆ ಕೆಡಿಸುವ ಅವಶ್ಯಕತೆ ಇಲ್ಲ. ಅನೇಕ ಮಾತುಗಳು ಬರ್ತಾವೆ ಅಂತಾರೆ, ನಮ್ಮೆದುರೇ ಆಡ್ತಾರೆ ಕೆಲವೊಬ್ಬರು, ನಮ್ಮ ಹಿಂದೂ ಆಡ್ತಾರೆ, ಮುಂದೆ ಆಡ್ತಾರೆ, ಬರ್ತಾವೆ, ಇಲ್ಲ ಅಂತಲ್ಲ. ಬೆನ್ನಿಂದ ಮಾತಾಡೋದಂತೂ ಸಮಸ್ಯೆನೇ ಇಲ್ಲ. ಅದು ನಮ್ಮ ಬೆನ್ನೇ ನಾವು ನೋಡಿಲ್ಲ ಅಂದಮೇಲೆ ನಮ್ಮ ಬೆನ್ನಿಂದ ಮಾತಾಡೋದು ಬೆಲೆ ಕೊಡೋ ಅವಶ್ಯಕತೆ ಇಲ್ಲ. ಎದುರನ್ನೂ ಆಡ್ತಿರ್ತಾರೆ ಕೆಲವೊಂದು ಸಾರಿ, ನಮ್ಮ ಎದುರೇ ಕಡಾಮುಡಿಯಾಗಿ ಹೇಳ್ತಿರ್ತಾರೆ. ಕಡಾಮುಡಿಯಾಗಿ ಹೇಳ್ತಕ್ಕಂಥ ಸಂದರ್ಭದಲ್ಲಿ ಕೂಡ ಕೆಲವೊಂದು ಮಾತುಗಳನ್ನು ನಾವು ಅಲಕ್ಷಿಸ್ಬೇಕಾಗ್ತದೆ, ಅವುಗಳನ್ನು ನಿರ್ಲಕ್ಷಿಸ್ಬೇಕಾಗ್ತದೆ. ಅವುಗಳ ಕಡೆಗೆ ಗಮನ ಕೊಟ್ಟೆವಂದ್ರೆ ನಮ್ಮ ಜೀವನದ ಇತರೆ ಮುಖ್ಯವಾದ ಏನು ಕೆಲಸಗಳಿರ್ತಾವ, ಖುಷಿ ಇರ್ತದ, ಅದರಿಂದ ವಂಚಿತರಾಗ್ತೀವಿ ನಾವು. ಯಾಕಂದ್ರೆ ಇಲ್ಲೇ ಅದಕ್ಕೆ ಸಮಯ ಕೊಟ್ಟೆವಂದ್ರೆ ಮತ್ತೊಂದರದ್ದು ಸಮಯ ಇಲ್ಲಿ ಕೊಟ್ಟಂಗೆ ಆಗ್ತದೆ, ಅಲ್ಲಿ ಅದು ಕಳೆದು ಹೋಗುತ್ತೆ.
ಅದಕ್ಕೆ ಬೇಕಾದವ್ರು ಬೇಕಾದ ಮಾತಾಡ್ತಿರಲಿ. ಕೆಲವೊಂದು ಕಡೆಗೆ ಸ್ಪಷ್ಟನೆ ಕೊಡುವಂಥ ಸಂದರ್ಭದಲ್ಲಿ ಸ್ಪಷ್ಟನೆ ಕೊಡೋಣ. ಜೀವನ ಪೂರ್ತಿ ಸ್ಪಷ್ಟನೆ ಕೊಡೋದಕ್ಕಾಗಿಯೇ ಮೀಸಲಾಗಿಡೋದು ಬೇಡ. ಯಾಕಂದ್ರೆ ಅನ್ನೋರು ಬಾಯಿ ಮುಚ್ಚೋಕ್ಕಾಗಲ್ಲ. ಇವತ್ತು ಇವ್ರು ಅಂದಿರ್ತಾರೆ, ನಾಳೆಗೆ ಅವ್ರು ಅಂತಾರೆ, ನಾಳೆಗೆ ಅವ್ರು ಅಂತಾರೆ, ಅವ್ರು ಅಂತಾರೆ, ಹಾಗೇನು ಹೊಂಟಿರ್ತದೆ. ಎಷ್ಟಂತ ಸ್ಪಷ್ಟನೆ ಕೊಡೋಕ್ಕೆ ಸಾಧ್ಯ? ನಿರ್ಲಕ್ಷಿಸ್ತೀವಿ. ಸತ್ಯ ಎಲ್ಲರಿಗೂ ಒಂದಿಲ್ಲ ಒಂದಿನ ಗೊತ್ತಾಗ್ತದೆ, ಗೊತ್ತಾಗಲೇಬೇಕು. ಅದು ಸತ್ಯ ಒಂದಿಲ್ಲ ಒಂದಿನ ಗೊತ್ತಾಗ್ತದೆ, ಗೊತ್ತಾಗಲೇಬೇಕು. ಗೊತ್ತಾದಂಥ ಸಂದರ್ಭದಲ್ಲಿ ಅಂದವರು ಕೂಡ ಪಶ್ಚಾತ್ತಾಪ ಪಡ್ತಾರೆ. ಅವ್ರು ಅಂದಿದ್ದ ಮಾತು ಅವ್ರಿಗೆ ನೆನಪಿತ್ತು ಅಂದ್ರೆ ಅಂದಿರ್ತಾರೆ, ನೆನಪಿರಲ್ಲ ಅವ್ರಿಗೂ. 4 ದಿನ ಬಿಟ್ಟರು ನಾ ಎಲ್ಲಿ ಅಂದೀನಿ ಅಂತಾರೆ. ಅಂಥ ಜನ ಈಗ ನಮ್ಮ ಸುತ್ತಮುತ್ತ ಅದ. ಅವ್ರ ಮಾತಿಗೆ ಅವರು ಬದ್ಧರಾಗಿರೋದಿಲ್ಲ, ಅವ್ರ ಮಾತೇ ಅವ್ರಿಗೆ ನೆನಪಿರೋದಿಲ್ಲ. ಯಾಕೆ ನೆನಪಿರಲ್ಲ ಅಂದ್ರೆ ಅವ್ರ ಮಾತಿನಲ್ಲಿ ಆ ಗಟ್ಟಿತನ ಇರಲ್ಲ. ಗಟ್ಟಿತನ ಇತ್ತಂದ್ರೆ ಅವ್ರಿಗೆ ನೆನಪಿರ್ತದೆ, ಗಟ್ಟಿತನ ಇರಲ್ಲ, ಅದು ಪೊಳ್ಳು ಮಾತಾಗಿರ್ತದೆ, ಅದಕ್ಕಾಗಿ ಅವ್ರಿಗೆ ನೆನಪಿರಲ್ಲ. ಅದನ್ನು ಕೇಳಿ ಮತ್ತವ್ರು ಅಂತಿರ್ತಾರೆ, ಅದನ್ನು ಕೇಳಿ ಮತ್ತು ಹೀಗೆ ಈ ಸರಪಳಿ ಹೊಂಟಿರ್ತದೆ. ಆ ಸರಪಳಿ ತುಂಡಾಗಬೇಕು ಅಂದ್ರೆ ನಾವು ನಿರ್ಲಕ್ಷಿಸ್ಬಿಡ್ಬೇಕು. ಅದಕ್ಕೆ ಎಷ್ಟು ಪ್ರತಿಸ್ಪಂದನೆ ಕೊಡ್ತೀವಿ ಅಷ್ಟು ಅದು ಬೆಳ್ಕೊತ ಹೋಗ್ತದೆ. ಅದಕ್ಕೆ ಯಾವುದೇ ಪ್ರತಿಕ್ರಿಯೆ ಕೊಡಲಿಲ್ಲ ಅಂದ್ರೆ ಅದು ಸತ್ತು ಹೋಗ್ತದೆ ಅಷ್ಟೇ. ಅಷ್ಟೇ ಪ್ರತಿಕ್ರಿಯೆ ಕೊಡಲಾರ್ದೆ ತಾಳ್ಮೆಯಿಂದ ಇರುವ ತಾಳ್ಮೆ ನಮ್ಮಲ್ಲಿ ಬೇಕು. ತಾಳಿದವನು ಬಾಳಿಯಾನು ಅನ್ನೋ ಮಾತಿನಂತೆ ನಮ್ಮ ಬದುಕು ತಾಳ್ಕೊಂಡು ಹೋಗಿಬಿಡೋದು. ಕೆಲವೊಂದು ಸಾರಿ ನಾವು ದುಡುಕಿ ಬಿಡ್ತೀವಿ. ದುಡುಕಿ ಬಿಡೋದ್ರಿಂದ ನಮ್ಮ ದುಗುಡ ಹೆಚ್ಚಾಗ್ತದೆ, ಮತ್ತೊಬ್ರಿಗೂ ನೋವು ಹೆಚ್ಚಾಗ್ತದೆ. ದುಡುಕಿ ಬಿಡೋದು ಬೇಡ, ತಾಳ್ಕೊಂಡು ಹೋಗ್ಬೇಕು, ಸಮಾಧಾನದಿಂದ ಹೋಗ್ಬೇಕು. ಎಷ್ಟು ಸಮಾಧಾನ ಇರ್ತೀವಿ ಅಷ್ಟು ಒಳಗಿನಿಂದನೂ ಖುಷಿ ಇರ್ತೀವಿ. ಶಾಂತಿ ಪರರ ವೈರಿ ನಮಗಲ್ಲದು, ಖುಷಿ ಇರ್ತೀವಿ. ನಮ್ಮಲ್ಲಿ ಶಾಂತಿ ಇತ್ತು ಅಂದ್ರೆ ನಮ್ಮ ಆನಂದ ನಮ್ಮ ಜೊತೆಗೆ ಇರ್ತದೆ, ಬೇರೆಯವ್ರದ್ದು ಚಿಂತೆ ನಮಗಿರಲ್ಲ. ಅದಕ್ಕೆ ಸಮಾಧಾನ ಭಾಳ ಮುಖ್ಯ. ಅದು ಸಮವಾಗಿರ್ತದೆ, ಮನುಷ್ಯನನ್ನು ಸಮವಾಗಿಡ್ತದೆ ಅದು ಸಮಾಧಾನ ಅನ್ನೋದು. ಈ ಸಮಾಧಾನ ಮನುಷ್ಯನಿಗೆ ಅತಿ ಅವಶ್ಯಕವಾಗಿರ್ತದೆ. ಈಗಿನ ವೇಗವಾಗಿರೋ ಬದುಕಿನಲ್ಲಿ ಮಾತ್ರ ಸಮಾಧಾನ ಭಾಳ ಅವಶ್ಯವಾದ.
ಈಗ ನೋಡ್ರಿ, ತುಂಬ ವೇಗದ ಬದುಕಿದೆ ನಮ್ಮದೆಲ್ಲ. ತಾಳ್ಮೆ ಅನ್ನೋದು ನಮ್ಮಲ್ಲಿ ಯಾರ ಬಲ್ಲಿ ಇಲ್ಲಾರ್ದಂಗೆ ಆಗ್ಯದ. ಅವ್ರು ಒಂಚೂರು ಏನಂದ್ರೆ ಅದಕ್ಕೊಂದು ತಕ್ಷಣ ಒಂದು ಪ್ರತಿಕ್ರಿಯೆ ಬಂದೇ ಬಿಟ್ಟಿರ್ತದೆ ನಮ್ಮ ಕಡೆಯಿಂದ. ಹಂಗಾಗ್ಬಾರ್ದು. ಸೂರ್ಯನ ಬಿಸಿಲು ಎಷ್ಟೇ ಪ್ರಖರವಾಗಿದ್ದರೂ ಕೂಡ ಸಮುದ್ರ ಬತ್ಸೋಕ್ಕಾಗಲ್ಲ, ಅದನ್ನು ಒಣಗ್ಸೋಕ್ಕಾಗಲ್ಲ. ಹಂಗೆ ಯಾರು ಏನು ಬೇಕಾದ್ರೂ ಅನ್ನಲಿ, ನಮ್ಮ ಸಮಾಧಾನ ಮಾತ್ರ ನಮ್ಮ ಹತ್ರ ಇರಬೇಕು. ನಾವು ಸಮಾಧಾನದ ಇದ್ದೇವೆ ಅಂದ್ರೆ ನಮ್ಮಷ್ಟು ಸಂತೋಷದಿಂದ ಇರೋರು ಯಾರೂ ಇಲ್ಲ ಅಂತ ಅರ್ಥ ಈ ಜಗತ್ತಿನಾಗ. ಸಂತೋಷದಿಂದ ಇರ್ಬೇಕಂದ್ರೆ ಸಮಾಧಾನದಿಂದ ಇರಬೇಕು. ಅನ್ನೋರಲ್ಲಿ ಆಡೋರು ಆಡ್ಕೊಳ್ಳಿ, ನಮ್ಮ ಜೀವನ ನಾವು ಆನೆ ನಡೆದಿದ್ದೇ ದಾರಿ, ಯಾರಿಗೂ ತೊಂದರೆ ಆಗಬಾರ್ದು ನಮ್ಮಿಂದ ಅಷ್ಟೇ. ಅದೋ ಒಂದು ಗಮನದಲ್ಲಿಟ್ಕೊಂಡು ನಮ್ಮ ದಾರಿನ ನಾವು ನಡ್ಕೊಂತ ಹೋಗಿಬಿಡ್ಬೇಕು ಅಷ್ಟೇ. ಬೇಕಾದವ್ರು ಬೇಕಾದಂತಿರ್ತಾರೆ, ಹಂಗೆ ಹಿಂಗೆ ಗೆದ್ದಾಗ ಬಂದು ಹೊಗಳ್ತಾರೆ, ಸೋತಾಗ ಬಂದು ಬೈತಾರೆ, ಎರಡೂ ರೀತಿ ಮಾಡ್ತಾರೆ ಅವರು ಜನ ಹಂಗದು. ಆದ್ರೆ ಬೆಂಬಲ ನೀಡೋರು ಯಾರೂ ಇರಲ್ಲ ನಮಗೆ. ನಮ್ಮ ಸೊಂಡಿಲೇ ನಾವು ನೀರು ಕುಡಿಬೇಕಾಗ್ತದೆ. ಎಲ್ಲೋ ನಮ್ಮ ಕೆಲವರು ಆತ್ಮೀಯರು ಮಾತ್ರ ನಮ್ಮ ಸದಾ ಇರ್ತಾರೆ. ಅದಕ್ಕೆ ಜನರ ಮಾತಿಗೆ, ಆಡಿಕೊಳ್ಳುವವರ ಮಾತಿಗೆ ಗಮನ ಕೊಡೋ ಅವಶ್ಯಕತೆ ಇಲ್ಲ. ಧನ್ಯವಾದಗಳು.